ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ಳೋಣಪ್ಪ ಅಂದರೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ಆನ್‌ಲೈನ್‌ನಲ್ಲಿ Labour Scholarship ಹಾಕುವ ಯಾವ ರೀತಿ ಅಂತ ನಾನು ತಿಳಿಸಿದ್ದೆ ಸ್ನೇಹಿತರೆ. ಇವತ್ತಿನ ದಿನ ನಾವು ಲೈವ್ ಆಗಿ S S P pre matric ಮತ್ತು ಪೋಸ್ಟ್ ಮೆಟ್ರಿಕ್ ಎರಡೂ ಕೂಡ ಇವತ್ತಿನ ದಿನ ನಾವು ತಿಳ್ಕೊಳ್ಳೋಣ ಸ್ನೇಹ. ಅಂದರೆ ಪ್ರೀ ಮೆಟ್ರಿಕ್ ಅಂದರೆ ಸ್ನೇಹಿತರೆ ಒಂದರಿಂದ ಹಿಡಿದ್ಬಿಟ್ಟು ಎಸ್ ಎಸ್ ಎಲ್ ಸಿವರೆಗೆ, ಪೋಸ್ಟ್ ಮೆಟ್ರಿಕ್ ಅಂದರೆ ಸ್ನೇಹಿತರೆ ಹನ್ನೊಂದರಿಂದ ಹಿಡಿದ್ಬಿಟ್ಟು ಅಪ್ ಟು ನೀವು ಎಲ್ಲಿ ತನಕ ಹದಿನೈದು, ಹದಿನಾರು, ಹದಿನೇಳು ಪಿ ಜಿ ಮತ್ತು ಗ್ರ್ಯಾಜುಯೇಟ್ ಇವೆಲ್ಲನೂ ಬರ್ತವೆ ಸ್ನೇಹಿತರೆ ಪೋಸ್ಟ್ ಮೆಟ್ರಿಕ್ನಲ್ಲಿ. ಇವತ್ತಿನ ದಿನ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ, ಯಾವ ರೀತಿಯಲ್ಲಿ ಒಂದು Labour Scholarship ಹಾಕಬೇಕು ಅನ್ನುವ ಒಂದು ಸಂಪೂರ್ಣ ಮಾಹಿತಿ ಇರ್ತದೆ ಸ್ನೇಹಿತರೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ನಾವು ಮೊದಲನೇದಾಗಿ ಎಸ್ ಎಸ್ ಪಿ ಪೋರ್ಟಲನ್ನು ಓಪನ್ ಮಾಡಿದಾಗ ಈ ಥರ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಪ್ರೀ ಮೆಟ್ರಿಕ್ ಇತ್ತಂದರೆ ಪ್ರೀ ಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಪ್ರೀ ಮೆಟ್ರಿಕ್ ಮೇಲೆ ಈ ಥರ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಲಾಗಿನ್ ಕ್ರಿಯೇಟ್ ಮಾಡಬೇಕಪ್ಪ ಅಂದರೆ ಇಲ್ಲಿಗೆ ಹೋಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಹಾಕಿ ನೀವು ಪ್ರೀ ಮೆಟ್ರಿಕ್ ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಈಗ ನಾವು ಇಲ್ಲಿ ಪ್ರೀ ಮೆಟ್ರಿಕ್ನಲ್ಲಿ ಲಾಗಿನ್ ಮಾಡಿ ಇಲ್ಲಿ I D ಮತ್ತು ಪಾಸ್ವರ್ಡ್ ಎರಡನ್ನೂ ಹಾಕಬೇಕಾಗುತ್ತೆ. ಒಂದು ವೇಳೆ ನಿಮಗೆ I D ಗೊತ್ತಿಲ್ಲಪ್ಪ ಅಂದರೆ ನೀವು ನೀವು ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಬಿಟ್ಟು ನೀವು ಐ ಡಿಯನ್ನು ತಿಳ್ಕೊಬೋದು ಸ್ನೇಹಿತರೆ. ಇಲ್ಲಿ ಪಾಸ್ವರ್ಡ್ ಗೊತ್ತಿಲ್ಲಪ್ಪ ಅಂದರೆ ಫಾರ್ಗೆಟ್ ಪಾಸ್ವರ್ಡನ್ನು ಅಂತ ಹಾಕ್ಬಿಟ್ಟು ಅಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಕಳಿಸಿದರೆ ನಿಮಗೆ ಯಾವುದೋ ಒಂದು phone number link last time ಹಾಕಿರ್ತೀರಿ, ಅದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ ಸ್ನೇಹಿತರೆ. ಈ ಆರಾಮಾಗಿ ನೀವು ಒ ಟಿ ಪಿ ಮುಖಾಂತರ ನೀವು ಹೊಸದಾಗಿ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಧಾನ ನೀವು ನಿಮ್ಮ ಮೊಬೈಲ್ನಲ್ಲಿ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು ಯಾವ ರೀತಿಯಲ್ಲಿ ಒಂದು ಲೈವ್ ಆಗಿ ನಾನು ಎಸ್ ಟಿ ಎಸ್ ನಂಬರ್ ಇರಬೇಕಾಗುತ್ತೆ ಸ್ನೇಹಿತರೆ, ನಿಮ್ಮ ಒಂದು ಒಂದರಿಂದ ಹಿಡಿದುಬಿಟ್ಟು ಎಸ್ ಎಸ್ ಎಲ್ ಸಿವರೆಗೆ ಏನು ಹಾಕ್ಬೇಕನ್ನೋರು ಲೇಬರ್ ಸ್ಕಾಲರ್ಶಿಪ್ಗೆ. ಅದೇ ರೀತಿಯಾಗಿ ಒಂದು ವೇಳೆ ನೀವು ಲೇಬರ್ ಸ್ಕಾಲರ್ಶಿಪ್ಗೆ ಅಪ್ಲೈ ಹೋದ ವರ್ಷ ಮಾಡಿದರೆ ಬರುತ್ತೆ ಸ್ನೇಹಿತರೆ. ಒಂದು ವೇಳೆ ನೀವು ಎಸ್ ಎಸ್ ಪಿಯಲ್ಲಿ ಜನರಲ್ ಸ್ಕಾಲರ್ಶಿಪ್ ಹಾಕಿದರೆ ಅವರಿಗೆ ಬರಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಡ್ತೀನಿ ಲೈವ್ ಆಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ನೋಡೋಣ. ಈ ಥರ ನಾವು ಫಸ್ಟು ಓಪನ್ ಮಾಡಿದಾಗ ಇಲ್ಲಿ ಎಸ್ ಎಸ್ ಪಿ ಪ್ರಿಮೆಟ್ರಿಕಲ್ಲಿ ಇಲ್ಲಿ ಎಸ್ ಟಿ ಎಸ್ ನಂಬರ್ ಹಾಕಿ ಸರ್ಚ್ ಅಂದಾಗ ಪೂರ್ತಿ ಅವರು ಒಂದು ಡೀಟೇಲ್ ಬಂದ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು. ಅದೇ ರೀತಿಯಾಗಿ ಇಲ್ಲಿ ಪೋರ್ಷನ್ ನೋ ಅಂತ ಹಾಕಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಕ್ಯಾಶ್ ಇನ್ಕಮ್ ಬಂದುಬಿಟ್ಟು ಸ್ನೇಹಿತರೆ, ಇದೇ ಮೇನ್ ಸ್ನೇಹಿತರೆ. ನೀವು ಕ್ಯಾಶ್ ಇನ್ಕಮ್ ಅಂದರೆ ಇಂಪಾರ್ಟೆಂಟ್ ನೋ ಅಂತ ತೊಗೋಬೇಕಾಗತ್ತೆ. ಒಂದು ವೇಳೆ Labour Scholarship ಆಗ್ತಾ ಇದ್ದರೆ ನೋ ಅಂತ ತೊಗೊಂಡಿನಿ. ಈಗ ಯಾವ ಧರ್ಮ ತೊಗೋಬೇಕಾಗುತ್ತೆ ಸ್ನೇಹಿತರೆ, ಅದೇ ರೀತಿ ಈ ಧರ್ಮ ತಗೊಂತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಇಲ್ಲಿ ಇದೆ ನೋಡಿ, education assistant children of construction workers ಅಂತ ಇದೆಯಲ್ಲ ಸ್ನೇಹಿತರೆ, ಇದು ಎಜುಕೇಷನ್ ಅಸಿಸ್ಟೆಂಟ್ ಟು ಚಿಲ್ಡ್ರನ್ ಕಾ ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಅನ್ಬೇಕಾಗುತ್ತೆ ಸ್ನೇಹಿತರೆ. ಸೇವ್ ಅಂದರೆ ನಮಗೆ ಅದು ನಾವು ಲೇಬರ್ ಸ್ಕಾಲರ್ಶಿಪ್ಗೆ ಹಾಕಿದಂಗೆ ಸ್ನೇಹಿತರೆ ನೋಡ್ತಿರ್ಬೋದು. ಇಲ್ಲಿ ಇದೆ ನೋಡಿ, ನೋಡಿ ಸ್ವಲ್ಪ ನೀವೆಲ್ಲ ಇಲ್ಲೇ ಇರುತ್ತೆ ಸ್ನೇಹಿತರೆ. ಎಸ್ ಎಸ್ ಪಿಯಲ್ಲಿ ಮರ್ಜಾದ ಕಾರಣ ಅದು ಇಲ್ಲಿ ಈ ಥರ ಶೋ ಆಗುತ್ತೆ. ನಾವು ಸೇವ್ ಮಾಡ್ಕೋಬೇಕಾಗುತ್ತೆ. ಸೇವ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಪ್ರೊಸೆಸ್. ಇಲ್ಲಿ ಎಲ್ಲ ಪರ್ಸ್ನಲ್ ಡಿಸಬಿಲಿಟಿ ಇದೆಯಾ ಇಲ್ಲ ನೋ ಅಂತ ಅನ್ಬೇಕಾಗುತ್ತೆ. ಇದ್ದರೆ ಎಸ್ ಅನ್ನಿ ಸೇವ್ ಅನ್ಬೇಕಾಗುತ್ತಾ. ಅದೇ ರೀತಿಯಾಗಿ ಮತ್ತು ಇದೆಲ್ಲ ಆಧಾರ್ ಅಥೆಂಟಿಕೇಷನ್ ಎಲ್ಲ ಓಕೆ ಆಗಿದೆಯಾ, ಅಡ್ರೆಸ್ ಎಲ್ಲ ನೋಡ್ಕೋಬೇಕು. ಇಲ್ಲಿ ಕರೆಕ್ಟ್ ಇದೆಯಾ ಎಸ್ ಅನ್ಬೇಕು, ಸೇವ್ ಅನ್ಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಎಲ್ಲ ಸೇವ್ ಅಂದಮೇಲೆ ನೆಕ್ಸ್ಟ್ ಮತ್ತು ಈ ಥರ ಎಲ್ಲ ಡೀಟೇಲ್ಸ್ ನೋಡ್ಕೋಬೇಕಾಗುತ್ತೆ. ಓಕೆ ಇದ್ದರೆ ಈಗ ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಪೇಜ್ಗೆ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಬರಲಿಲ್ಲ ಅಂದರೆ ಅಪ್ಲೈ ಮತ್ತು ಪ್ರೀ ಪೋಸ್ಟ್ ಮೆಟ್ರಿಕ್ ಹೋಗ್ಬಿಟ್ರೆ ಮತ್ತೆ ಬಂದಿರುತ್ತೆ ಸ್ನೇಹಿತರೆ. ಈಗ ನೋಡಿ ಇಲ್ಲಿ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಒಂದು options are D day scholarship save ಅನ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಅಂತ ಅನ್ಬೇಕಾಗುತ್ತೆ ಸ್ನೇಹಿತರೆ. ಈ ಥರ ನೆಕ್ಸ್ಟ್ ಅಂದರೆ ಮತ್ತೆ ನೆಕ್ಸ್ಟ್ ಸ್ಟೆಪಿಗೆ ಹೋಗುತ್ತೆ ಸ್ನೇಹಿತರೆ. ಒಂದು ವೇಳೆ ಸ್ನೇಹಿತರೆ ನಿಮಗೆ ಈ ಥರ ಸ್ನೇಹ ಈ ಥರ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಎಲ್ಲ ಓಕೆ ಟಿಕ್ ಮಾಡಿ ಡಿಕ್ಲರೇಷನ್ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡ್ಕೊಬೇಕಾಗುತ್ತೆ. ಒಂದು ಸೇರ್ತಿ your applied Aadhaar seeded to bank account kindly get. ಒಂದು ವೇಳೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ಕಿಗೆ ಲಿಂಕ್ ಇಲ್ಲ ಅಂದರೆ ದಯವಿಟ್ಟು ಹಿಂದೆ ನೀವು ಹೋಗಿ ಸಬ್ಮಿಟ್ ಆಯ್ತು ನೋಡಿ ಸ್ನೇಹಿತರೆ, ಲಿಂಕ್ ಮಾಡಿ ಸ್ನೇಹಿತರೆ. ಸಬ್ಮಿಟ್ ಆದಮೇಲೆ ಈ ಥರ ಇರುತ್ತೆ. ಪ್ರಿಂಟ್ ಇವತ್ತು ಪಕ್ಕದಲ್ಲಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ಪ್ರಿಂಟ್ ಇದು ನೋಡ್ಬೇಕು ಸ್ನೇಹಿತರೆ, ಮೊದಲೆಲ್ಲ ಕಂಪ್ಲೀಟ್ ಪ್ರೊಸೆಸ್ ಕಂಪ್ಲೀಟ್ ಆಗಿದೆಯಾ ಇಲ್ಲ ಅಂತ. ಎಲ್ಲ ಓಕೆ ಆಗಿದೆ. ಇಲ್ಲಿದೆ ನೋಡಿ ಸರ್, ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಅಂತ ಇರುತ್ತೆ. ಇದ್ರ ಮೇಲೆ ಪ್ರಿಂಟ್ ಕೊಟ್ಟುಬಿಟ್ಟು ಪ್ರಿಂಟ್ ಅಂತ ತೊಗೊಂಡು ಪ್ರಿಂಟ್ಔಟ್ ನಾವು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋಲಿ ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.